ಇಂದು ಬಿಟಿಎಂ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಶಾಸಕರಾದ ಶ್ರೀ ರಾಮಲಿಂಗ ರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ಸಂಕ್ರಾಂತಿ ಸಂಭ್ರಮ ಮತ್ತು ಬಿಟಿಎಂ ಉತ್ಸವ ಕಾರ್ಯಕ್ರಮವನ್ನು ಕೋರಮಂಗಲದಲ್ಲಿ ಕಾಂಗ್ರೆಸ್ ಮುಖಂಡರಾದ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಸಂಕ್ರಾಂತಿ ಸಂಭ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡುವ ಮೂಲಕ ಕಬ್ಬು, ಗೆಣಸು, ರಾಗಿ ಭತ್ತ, ಕಡಲೆಕಾಯಿ, ಎಳ್ಳು, ಬೆಲ್ಲ ಹಾಗೂ ವಿಶೇಷವಾಗಿ ಎಲ್ಲ ತರಹದ ತಿಂಡಿ ತಿನಿಸುಗಳು ಹಾಗೂ ಮಕ್ಕಳಿಗೆ ಆಟೋಪಕರಣಗಳ ಏರ್ಪಡಿಸಿದ್ದು ಅದ್ದೂರಿಯಾಗಿ ಸಂಕ್ರಾಂತಿ ಸಂಭ್ರಮವನ್ನು ಆಚರಣೆ ಮಾಡಲಾಯಿತು.
ಸಂಕ್ರಾಂತಿ ಬಂತು ಮನಸ್ಸಲ್ಲಿ ಮನಸ್ಸು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು. 16 ದಾಟಿದ ಎಳೆ ಮೈ ಕೇಳಿದ ಚೆಲುವ ಚೆಲುವ ನೀನೇನಾ?
ದಿನ ರಾತ್ರಿ ಕಾಡಿದ ಕುಡಿ ಮೀಸೆ ಕೂಗಿದ ಚೆಲುವೆ ಚೆಲುವೆ ನೀನೇನ?
ಕಣ್ಣಿಗಿಟ್ಟ ಕಪ್ಪು ಕಾಡಿಗೆ ಮೂಗಿಗಿಟ್ಟ ಕೆಂಪು ಮೂಗುತಿ ನಡೆಸಿದ ಹುಡುಕಾಟ ನಿನಗೆ.
ಅತ್ತ ಇತ್ತ ಆಡೋ ಮನಸ್ಸು, ಚಿತ್ತಭಂಗ ಮಾಡೋ ಕನಸು, ನಡೆಸಿದ ಪರದಾಟ ನಿನಗೆ.
ಮಹಾರಾಜ
ಮಾರಾಣಿ ನನ್ನ ಜೊತೆಗಾತಿ,
ಸುಗ್ಗಿ ಕಾಲದಂತೆ
ಸುಗ್ಗಿ ಹಾಡಿನಂತೆ
ನೀ ಬಂದೆ
ನೀ ಬಂದೆ
ನನ್ನ ಬಾಳಿಗೆ.
ಸಂಕ್ರಾಂತಿ ಬಂತು.
ಮನಸ್ಸಲ್ಲಿ ಮನಸ್ಸು
ಎಳ್ಳು ಬೆಲ್ಲ ಬೀರಾಯಿತು,
ಕೊಟ್ಟು ತಗೋ ಮಾತಾಯಿತು, ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಮುತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಶುಭಾಶಯ. ರಾಜ್ಯದ ಜನತೆ, ಇವತ್ತು ಹೊಸ ವರ್ಷದ ಮೊದಲನೇ ಹಬ್ಬ ನಮ್ಮ ಹಿಂದೂಗಳಿಗೆ ಸಂಕ್ರಾಂತಿ ಹಬ್ಬ. ಬರೀ ಮನುಷ್ಯರೇ ಅಲ್ಲ, ಪ್ರಾಣಿಗಳ ಹಬ್ಬ ಇದು. ಮನುಷ್ಯರು ಮತ್ತು ಪ್ರಾಣಿಗಳು ಸೇರಿಸಿ ಈ ಹಬ್ಬವನ್ನ ಮಾಡ್ತಾರೆ. ಹೇಗೆ ಅಂದ್ರೆ, ಗ್ರಾಮಾಂತರ ಪ್ರದೇಶದಲ್ಲಿ ಹಸುಗಳು, ಎತ್ತು, ಕರು, ಎಮ್ಮೆ ಇದಕ್ಕೆಲ್ಲ ಕೂಡ ಆ ಕೊಂಬುಗಳಿಗೆಲ್ಲ ಬಣ್ಣ ಬಳಿದು ಅದಕ್ಕೆ ಇದು ಕುಚ್ಚು ಅಂತ ಅದನ್ನೆಲ್ಲ ಕೂಡ ಕಟ್ಟಿ, ಆಮೇಲೆ ಹಸುಗಳ ಮೇಲೆ ಆಮೇಲೆ ಹೋರಿಗಳ ಮೇಲೆ ಬಟ್ಟೆ ಹೊಲ್ಸಿರ್ತಾರೆ. ಬಟ್ಟೆನ ಹಾಕಿ ಅದನ್ನ ಸಂಜೆ ಊರಲ್ಲಿ ಇರ್ತಕ್ಕಂಥ ಎಲ್ಲಾ ರಾಸುಗಳು ಇವನ್ನೆಲ್ಲ ಕೂಡ ಮೆರವಣಿಗೆ ಮಾಡಿ ಒಂದ್ ಕಡೆ ಸೇರಿಸಿ ಬೆಂಕಿ ಮೇಲೆ ಹಾರಿಸುವಂತ ಕಾರ್ಯಕ್ರಮ ಇದು ಪ್ರಾಣಿಗಳಿಗೆ ಸಂಬಂಧಪಟ್ಟಿದ್ದು. ಮನುಷ್ಯರು ಅದೇ ರೀತಿ ಎಳ್ಳು, ಬೆಲ್ಲ, ಕಬ್ಬು ಮತ್ತೆ ಮನೆಯಲ್ಲಿ ಎಲ್ಲ ಹಬ್ಬದ ವಾತಾವರಣ ಎಲ್ಲ ಕಡೆ ಕೂಡ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲ ಕಡೆ ಬೇರೆ ಬೇರೆ ರೀತಿ ಆಚರಣೆ ಮಾಡ್ತಾರೆ. ಎಲ್ಲರಿಗೂ ಶ್ರೀ ಸಂಕ್ರಾಂತಿ ಹಬ್ಬದ ಶುಭಾಶಯ. ವಿಲೇಜ್ ವೆಂಕಟೇಶ್ ಅವರು ಬಹಳ ವರ್ಷದಿಂದ, ಬಹಳ ವರ್ಷ ಅಂದ್ರೆ ನಾವು 20ರಲ್ಲಿ ಪ್ರಾರಂಭ ಮಾಡಿದ್ದು. ನಮ್ಮ ಇಡೀ ಬಿಟಿಎಂ ಕ್ಷೇತ್ರದಲ್ಲಿ ಎಲ್ಲದಕ್ಕಿಂತಲೂ ಟಾಪ್ ನಂಬರ್ 1 ಕಾರ್ಯಕ್ರಮ ಅಂದ್ರೆ ಯಾವಾಗಲೂ ಕೂಡ ಇವರೇ ಮಾಡೋದು. ಅವರೆಲ್ಲರಿಗೂ ಶುಭಾಶಯ.
ಹಬ್ಬ ಅಂತ ನಾವು ಈ ಕೊರೋನಾ ಇಂದ ಕೋವಿಡ್-19 ಇಂದ ಸ್ಟಾರ್ಟ್ ಮಾಡಿದ್ವಿ. ಅನುದಾನ ಆಯ್ತು. ಮತ್ತೆ ಬಿಟಿಎಂ ಹಬ್ಬ ಅಂತ ನಮ್ಮ ಶಾಸಕರಾದ ರಾಮಲಿಂಗಾರೆಡ್ಡಿ ಸಾಹೇಬರು ಮಾಡೋಣ ಅಂತೇಳಿ ನಾವೆಲ್ಲ ಕಾರ್ಯಕರ್ತರೆಲ್ಲ ಕೇಳುವಾಗ ಮಾಡೋಣ ಅಂತೇಳಿ ಎಲ್ಲಾನು ಆವತ್ತಿಂದ ಸುಮಾರು ಒಂದು 9-10 ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ವಿ. ನಮ್ಮ ಕಾಂಗ್ರೆಸ್ ನಾಯಕರಂತ ಈಗ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದವರು, ಅವರ ಪತ್ನಿ ಚಾಮುಂಡೇಶ್ವರಿ ಮೇಡಮ್ ಬಂದವರು, ಈಗ ನಮ್ಮ ಮಾಜಿ ಸದಸ್ಯ ಮಹಾನಗರ ಪಾಲಿಕೆ ಸದಸ್ಯರಂತ ಪಿ ಮೋಹನ್ ಅವರು ಬಂದಾರೆ, ಅವ್ರ ಧರ್ಮಪತ್ನಿ ನಂದಿನಿ ಮೇಡಮ್ ಅಂತ ಬಂದರು.
ಎಲ್ಲ ಬಂದು ನಮಗೆ ಆಶೀರ್ವಾದ ಆಶೀರ್ವದಿಸಿ, ಅವರೆಲ್ಲ ನಮಗೆ ಆಶೀರ್ವಾದ ಮಾಡಿ ಪ್ರತಿ ವರ್ಷ ಇದೇ ಥರ ಮಾಡಿ ಅಂತ ನಮ್ಮನ್ನ ಇದು ಮಾಡಿದ್ರೆ ಬಹಳ ಖುಷಿ ಆಗ್ತದೆ. ಮತ್ತೆ ಇದೇ ರೀತಿ ಮುಂದಿನ ದಿನಕ್ಕೆ ಎಲ್ಲ ನಡ್ಕೊಂಡು ಹೋಗ್ಬೇಕಂತ ನಮ್ಮ ಶಾಸಕರಿಗೆ ಆಯುರು ಆರೋಗ್ಯ ಎಲ್ಲ ಕೊಟ್ಟು ಭಗವಂತ ನಮ್ಮಂತರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ನಾವು ಈಗ 500 ಕೆಜಿ ಗೆಣಸು ತಂದಿದ್ದೀವಿ, 1 ಟನ್ನು ಅವರೆಕಾಯಿ ತಂದಿದ್ದೀವಿ, 1 ಟನ್ ಕಡಲೆಕಾಯಿ, 5 ಟನ್ನು ರಾಗಿ, 5 ಟನ್ನು ಭತ್ತ ಎಲ್ಲ ತಂದಿದ್ದೀವಿ. ಮತ್ತೆ 2,500 ಕಬ್ಬು ಕೊಟ್ಟಿದ್ದೀವಿ. ಈಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಬೆಳಿತಾ ಇದೀವಿ. ನಮಗೆ ಜೀವನ ಮಾಡೋಂಥ ದಾರಿ ಕೊಟ್ಟಿದ್ದಾರೆ, ಒಳ್ಳೆ ಬುದ್ಧಿನೇ ಹೇಳಿದ್ದಾರೆ, ಒಳ್ಳೆ ಪಾಠನೇ ಹೇಳಿದ್ದಾರೆ. ಸೊ ಅವ್ರ ದಾರಿಲಿ ನಾವು ನಡ್ಕೊಂಡು ಹೋದಾಗ, ಜನಗಳ ಸೇವೆ ಮಾಡಿದಾಗ, ದೇವ್ರ ಸೇವೆ ಮಾಡಿದಾಗ, ನನ್ನಲ್ಲಿ ಅವರನ್ನೇ ಜನ ಸೇವೆಯಲ್ಲಿ ದೇವರ ಸೇವೆ ಮಾಡಿದಾಗ ನನಗೆ ಖುಷಿ ಆಗುತ್ತೆ. ಪ್ರತಿ ವರ್ಷ ನಾನು ನನ್ನ ಊರಿನ ಜನ, ನನ್ನ ಸ್ನೇಹಿತರು, ನನ್ನ ಕಾರ್ಯಕರ್ತರು, ನಮ್ಮ ಲೀಡರು, ಮುಖಂಡರು ಎಲ್ಲ ಸೇರಿ ನಾವು ಮಾಡ್ತಾ ಇದೀವಿ. ಹಾಗಾಗಿ ಅದ್ರಲ್ಲಿ ನನಗೆ ಸಂತೋಷ ಇದೆ.
ಕೊಡ್ತಿದ್ದೀವಿ. ಮತ್ತೆ ಎಲ್ಲಾ ಸ್ಪರ್ಧಿಗಳಿಗೂ ಕಾನ್ಸಲೇಷನ್ ಪ್ರೈಸ್ ಇದೆ ಎಲ್ಲರಿಗೆ. ಮತ್ತೆ ಮಕ್ಕಳಿಗೆ ಕೆಲವೊಂದು ಆಟಗಳು ಆಡಿಸಿ ಅವ್ರಿಗೂ ಗೇಮ್ಸ್, ಹಲವಾರು ಚಿಕ್ಕ ಮಕ್ಕಳು ಆಡುವಂತ ಗೇಮ್ಸ್ ಗಳು ಅರೇಂಜ್ ಮಾಡಿದೀವಿ. ಎಲ್ಲಾ ಡಿಸ್ಟ್ರಿಬ್ಯೂಷನ್ ಆಗಿದ ತಕ್ಷಣ ನಾವು ಅದನ್ನ ಸ್ಟಾರ್ಟ್ ಮಾಡ್ತೇವೆ.
ಓಕೆ.
ಏನು ಇವತ್ತು ಸಂಕ್ರಾಂತಿ ಹಬ್ಬ, ಮಕರ ಸಂಕ್ರಾಂತಿ ಹಬ್ಬ ಏನು ಇವತ್ತು ಎಲ್ಲ ಆಚರಿಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಬಿಟಿಎಂ ಕ್ಷೇತ್ರದಲ್ಲಿ ಇವತ್ತು ನಮ್ಮ ರಾಮಲಿಂಗಡ ನೇತೃತ್ವ ಕೊಟ್ಟಂತ ಅಭ್ಯರ್ಥಿಗಳಿಗೆ ನನ್ನ ಒಂದು ವೈಯಕ್ತಿಕವಾಗಿ 14 ಜನನು ಗೆದ್ದಿ ಒಂದು ರಾಮಲಿಂಗಡಿಯವರಿಗೆ ಒಂದು ವಿಶೇಷವಾಗಿ ಗೌರವ ತಂದ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ. ರಾಮಲಿಂಗಡಿಯವರು ಕೊಟ್ಟಂತ ಅಭ್ಯರ್ಥಿಗಳು ಪ್ರತಿಯೊಬ್ಬರು ಕೂಡ ವಿಶೇಷವಾಗಿ ಗೆಲ್ಲಿ, ಅವ್ರ ಚುಕ್ಕಾಣಿ ಹಿಡೀಲಿ, ಮತ್ತೆ ಒಂದು ನಮ್ಮ ಕ್ಷೇತ್ರಕ್ಕೆ ಒಂದು ಈ ಒಂದು ಬಿಟಿಎಂ ಕ್ಷೇತ್ರಕ್ಕೆ ಒಂದು ವಿಶೇಷವಾಗಿ ಎಲ್ಲ ಸ್ಥಾನಮಾನಗಳು ಸಿಕ್ಲಿ, ಎಲ್ಲರ ಆಶೀರ್ವಾದ ಇರಲಿ, ರಾಮಲಿಂಗಡರ ಆಶೀರ್ವಾದ ಇರಲಿ. ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಬಡಬಗ್ಗರಿಗೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮನ ತಾವು ನೋಡಿದ್ರೆ ಗೊತ್ತಾಗುತ್ತೆ. ಇಂಥ ಕಾರ್ಯಕ್ರಮವನ್ನು ಎಲ್ಲ ಕಡೆ ಕಂಡು ಕೂಡ ವಿಶೇಷವಾಗಿ ನಾವು ವೆಂಕಟೇಶ್ವರ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರು ಕೂಡ ಒಳ್ಳೇದ್ ಮಾಡಿ.
ಈ ದಿನ ವಿಶೇಷವಾಗಿ ಏನು ಸಂಕ್ರಾಂತಿ ಸಡಗರವನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಪ್ರತಿ ವರ್ಷನೂ ಸಾಹೇಬರು ಎಲ್ಲಾ ಕಡೆ ಹೋಗಿ ಎಲ್ಲಾ ಕಡೆನೂ ಏನು ಇವತ್ತು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ರಂಗೋಲಿ ಕಾಂಪಿಟೇಷನ್ ಇರ್ಬೋದು, ಸ್ಪರ್ಧೆಗಳು, ಇದು ವಿಶೇಷವಾಗಿ ಸ್ಪರ್ಧೆಗಳನ್ನೆಲ್ಲ ಗೇಮ್ಸ್ ಎಲ್ಲ ಮಾಡಿಸಿ ಇಲ್ಲಿ ಬಹುಮಾನ ವಿತರಣೆ ಕಾರ್ಯಕ್ರಮ ಕೂಡ ನಡೆದಿದೆ. ಹಾಗಾಗಿ ಎಲ್ಲ ಕಡೆನೂ ಬಹಳ ಚೆನ್ನಾಗಿ ನಡೀತಾ ಇದೆ. ಅದ್ರಲ್ಲಿ ವಿಶೇಷವಾಗಿ ವೆಂಕಟೇಶ್ ಅವ್ರದ್ದು ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಯಾಕಂದ್ರೆ ಈ ಹಳ್ಳಿ ವಾತಾವರಣ ಇದನ್ನ ಪಟ್ಟಣದಲ್ಲಿ ಇರುವಂತವ್ರಿಗೆ ಗೊತ್ತಿರೋದಿಲ್ಲ. ಆ ಪಟ್ಟಣದಲ್ಲಿ ಇರುವಂತ ಜಾಗದಲ್ಲಿ ಹಳ್ಳಿ ವಾತಾವರಣ ಕ್ರಿಯೇಟ್ ಮಾಡಿರೋದು ಅಂದ್ರೆ ಬಹಳ ವಿಶೇಷವಾಗಿ ಮಾಡ್ತಾರೆ. ಹಾಗಾಗಿ ನೀವು ನೋಡ್ಬೋದು, ಇಲ್ಲಿ ಭತ್ತ ಇರ್ಬೋದು, ದವಸ ಧಾನ್ಯಗಳು ಏನೇನಿದೆ ಎಲ್ಲಾನು ಇಲ್ಲಿ ಪೂಜೆ ಮಾಡಿ, ಗೋ ಪೂಜೆ ಮಾಡಿ ಎಲ್ಲ ವಿಶೇಷವಾಗಿ ಮಾಡ್ತಾರೆ. ಹಾಗಾಗಿ ಎಲ್ಲರಿಗೂ ನಾಡಿನ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯ ಹೇಳ್ತೀನಿ. ಹಾಗೆ ಇಲ್ಲಿ ಹೇಮಾ ಅವರು ಆಗ್ಲಿ, ನಮ್ಮ ಮೋಹನ್ ಸರ್ ಅವರು, ಮರೀನಾದೇವಿ ಅವರು ಕೂಡ ಸಾಹೇಬ್ರು
ಲೈನಲ್ಲಿ ಬರೋರು ಕೊಡಿ.
ಹಾಗಾಗಿ ಎಲ್ಲರಿಗೂ ಒಳ್ಳೇದು.
ಒಬ್ರು ಒಬ್ರು ಬರ್ತಾ.